ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ನಾವಂತೂ ಮಸ್ತ್ ಅದೀವಿ ನೋಡ್ರಿ. ಇದು ಒಂದು ಲಾಗ್ ಯಾವ್ದಾಗಿರ್ತೈತೆ ಅಂದ್ರೆ ನನ್ನ ಮಗಳ ಬರ್ಡೇ ಲಾಗ್ ಆಗಿರ್ತೈತಿ. ಆಮೇಲೆ ಬರ್ಡೇ ನಾಳೆ ಐತಂದ್ರೆ ಅವ್ರ ಮಾಮಾರೆಲ್ಲ ಬಂದಾರ ನೋಡ್ರಿ. ಒಂಬತ್ತು ಗಂಟೆ ಆಗಿತ್ತು ರೀ ಅವ್ರು ಬಂದಾಗೆಲ್ಲ. ಅದ್ರಾಗ ನನ್ನ ಮಗಳಿಗೆ ಹಲ್ಲು ಬೇರೆ ಬಂದುಬಿಟ್ಟಿದ್ದು, ಹಾಗಾಗಿ ಮ್ಯಾಲಿನ ಹಲ್ಲು ಬಂದಿತ್ತು ರೀ. ಮ್ಯಾಲಿನ ಹಲ್ಲು ಬಂದ್ರೆ ಸೋದರ ಮಾವಗಳು ಬೆಳ್ಳಿ ಬಟ್ಲ ತಂದು ಹಚ್ಬೇಕಲ್ರಿ. ಹಾಗಾಗಿ ಬೆಳ್ಳಿ ಬಟ್ಲ ತಂದು ಅದನ್ನು ಹಚ್ ಬ ಹಲ್ಲಿಗೆ ಹಚ್ಚೋ ಮಟನೂ ನಮ್ಮ ಕಡೆ ಸೋದರ ಮಾವಗಳ ಮುಖ ನೋಡೋಂಗಿಲ್ಲ ರೀ. ಆದ್ರೆ ಈ ಕಡೆ ನಡಿತೈತಂತ್ರಿ. ಹಾಗಾಗಿ ಅವ ತಂದಿದ್ನಲ್ರಿ, ಅದಕ್ಕೆ ರಾತ್ರಿನ ಬಾಗಿಲು ಪೂಜೆ ಮಾಡಿ ಹಲ್ಲಿಗೆ ಹಚ್ಚಿಸಿ ಮುಖ ನೋಡಿದೆನು ರೀ. ಅಂದ್ರೆ ನಮ್ಮ ಕಡೆ ಹೆಂಗೈತಂದ್ರೆ ರೀ, ಗುಡಿಗೆ ಹೋಗ್ತಾರೆ, ದೇವಸ್ಥಾನಕ್ಕೆಲ್ಲ ಹೋಗಿ ಹನುಮಪ್ಪನ ಗುಡಿಗೆ ಹೋಗಿ ನಡ್ಬರ್ಕ್ ಪರದೆ ಹಿಡ್ದು ಎಲ್ಲ ಮಾಡ್ತಾರೆ. ಬಟ್ ಈ ಕಡೆ ಸ್ವಲ್ಪ ಚೇಂಜ್ ಇರ್ತೈತೆ ರೀ, ಒಂದೊಂದು ಊರ ಕಡೆ ಒಂದೊಂದು ಥರ ಇರ್ತೈತಲ್ಲ ರೀ. ಹಾಗಾಗಿ
ಹ್ಮ್ ನಾನು ಲವ್ ಮಾಡ್ತಾ ಹೋಗ್ಬೇಕು ಹುಡುಗಿ ಆಕೆ ಭಾಳ ಬಂಗಾರ.
ಮಾಡಾತೀವಿ ಇದನ್ನ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಆಮೇಲೆ ನೀವೇನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ ವಿಡಿಯೋ ಚಾಲು ಮಾಡೋಣ. ನನ್ನ ಮಗಳಿಗೆ ಹಲ್ಲು ಬಂದೈತ್ರಿ, ಅದಕ್ಕೆ ಮಾಡಾತೀವಿ ರೀ.
ಜೀ
ಮುಖ ನೋಡೋಂಗಿಲ್ರಿ ನಮ್ಮ ಕಡೆ. ಈ ಕಡೆ ಆ ಪದ್ಧತಿ ಇಲ್ರಿ.
ಹಚ್ಚಿತ್ಯಾ?
ಅದನ್ನೇ ಅಲ್ಲಿ ಹಚ್ಚಿದ್ಯಾ?
ಮಾಮ ಹಚ್ಚಲಾರ್ದ ಹೆಂಗ್ ನೋಡ್ತಾನಿವ?
ಅದನ್ನ ಅಲ್ಲಿಗೆ ಹಚ್ಚಂತ ಹೇಳತ್ತ.
ಅದ್ ಎಲ್ಲಿಟ್ರ ಅದನ್ನ ಹಚ್ಚುದಾರ.
ಅಲ್ಲದ ನೋಡ.
ಕೊಡ್ಲೆ. ಇಲ್ಲಿ ಕುಂದ್ರಸಿ ಏನ ಮಾಡ್ತಾರ ಸರಿ, ಹಂಗ ನೋಡ್ತಾನ.
ನೋಡ್ರಿ, ಹೆಂಡ್ತಿ ಅಡ್ವೈಸ್ ಕೊಡಾತಳು. ಕೇಳಲ್ಲ, ಚಿಲ್ಲಾಗ ಇಟ್ಟಿರ್ಬೇಕು.
ಬಾನೆ ಬಾಲೆ ಬಾಲೆ ಬಾಲೆ.
ಆಕಿ ಮಕ್ಕೊಂಡಿದ್ದಳ್ರಿ, ಮಕ್ಕಳ ಸಂಬಂಧ ಜಲ್ದಿ ಬಾ ಅಂತ ಹೇಳಿದ್ರಿ, ಇಟತಿಗೆ ಬಂದಾರ್ರಿ.
ನನ್ ಕಡೆ ಅಂತ
ಮಕ್ಕೊಂದ್ ಆಕಿನ ಎಬ್ಸ್ಯಾರ್ರಿ. ಈಗ ಆಕಿ ಅವ್ರ ಮಾವನ ಹೆಂಗ್ ನೋಡತ್ತ ನೋಡ್ರಿ. ಇಲ್ಲ ಹೋಗಾಕ ಹೋಗ್ಬೇಕ್ರಿ ಈಗ ಅವ್ರ ಮಾವನ ಕಡೆ. ಆಕಿ
ಏ, ಹಂಗ ಪದ್ಧತಿ ಎಲ್ಲ ನೋಡ್ಬೇಡ.
ಬರ್ತಡೇಕ್ ಒಲ್ಲೆ ಒಲ್ಲೆ ಅಂತ ಹೇಳಿ ಬಂದಾನ ನೋಡ್ರಿ. ಮಾಮ ಎತ್ಕೋತಂತಡಿ ಇವ ನಿನ್ನ ಮಾಮ ಬಂದಾನ.
ಇದೇನೇನ್ ಮಾಡುದು?
ಅಲ್ಲಿಗೆ ಇಟ್ಟಿಸ್ತಾರ,
ಆ
ಜೇಜಿ
ಇಡ್ತಾರ ಅದನ್ನ ಹಿಂಗಿಟ್ಟ ಇದನ್ನ
ಹೊಳ್ಳಿ.
ಆಕಿ ನಿನ್ನ ನೋಡ್ಬೇಕೀಗ.
ಇಲ್ಲ ನೋಡಿಲ್ಲ ಈಗ ಈಗ ಈಗ.
ಮಾಮ ಮಾಮ ಜೇಜಿ
ಎಸ್ ಸರಿಪ್ಪ ತಂಗಿ. ಓ ಅಣ್ಣ ಹುಡುಗಗ.
ಓಪ.
ಜೇಜಿ ಜೇಜಿಲೇ ಅಯ್ಯ
ಐ ಆರಾಮ್ ನೋಡಪ್ಪ ನೀನ.
ಅಯ್ಯೋ
ಈಕೆ ನೀವು ಕಾಣವಲ್ಲ ಆಕಿ.
ನಿಮ್ಮ ಅಕ್ಕನ್ ಕೇಳಿಲ್ಲ.
ಹಚ್ಚದನ್ ಪಟ ಪಟ ತಗೊಂಡಿನಿ.
ನಿನಗ ಏನ್ ಹಚ್ಚ ಮಾಡ.
ಗಂಟೆ ಹಲ್ಲಿಗೆ ಹಚ್ಚಿದಂಗ ಮಾಡ.
ಅದನ್ನ ಹಚ್ಚ್ರಿ.
ಆ ಮಾಡ ಕಾಯ್ತೀನಿ ಇಡಿ.
ಆ ಸಕ್ರೆ ಕೊಡ ಅಲ್ಲಿ ಐತ್ ನಾನು.
ಇದನ್ನ ಇದನ್ನ ಹಚ್ಬೇಕು, ಏನ್ ಹಚ್ಬೇಕು?
ತುದಿ ತುದಿ ಹಚ್ಚ, ತುದಿ
ಯಾವ್ದು ಹಚ್ತಾರ ನಿನಗ ಬರ್ಲ ಹಚ್ಚಂತ.
ಇದನ್ನ
ತುದಿ ಇರತ್ತಲ್ಲ ಅದು.
ಹ್ಞೂ ರೀ, ಐತ್ರಿ. ಅಲ್ಲಲ್ಲ ಹಾಂ ಬಿಡು ಸಾಕು.
ಇಲ್ಲ.
ಹ್ಮ್ ಸಕ್ರೆ ಹಾಕಿ ಬಾಯಾಗ.
ಹಾ.
ಹಾಂ ಆತ ಆತ ಆತ.
ಸಕ್ಕರೆ ಹಾಕಾಕಿಗೆ
ಅಲ್ಲಿ ಏನೇನ ತಗೊಂಬಂದಾರ ನೋಡ.
ಚಾ ಕುಡಿಸ್ಬಿಡ್ರ.
ಏನ ಮಾಡ್ತಾರ ಹೇಳೋದಿದ್ದ.
ಹಾಂ,
ಹ್ಮ್ ಇದು ತಗೋ, ಕಾಯಿ ತಗೋ.
ಕಾಯ್ ತಗೋ.
ಹಾಕ್ ಸಕ್ಕರೆ ಹಾಕೊಂಡಿರ.
ಹ್ಮ್ ಹ್ಮ್ ಆತ್ ನೋಡ, ಆತ್.
ಹಾಂ, ಆತ್ ತಗೋ. ನಿನಗೂ ಬಾಯ್. ಸರಿ, ಸ್ವಲ್ಪ ಸ್ವಲ್ಪ ಅಲ್ಲಿ.
ಮಾಮ ಅಕ್ಕ.
ಎಲ್ಲ ಮುಗಿಸ್ಕೊಂಡೇವು ನೋಡ್ರಿ. ಇದು ನೋಡ್ರಿ ನೈಟ್ ಅವ್ರ ಅಕ್ಕ ಮಾಮ ಇದ್ರೆ ನನ್ನ ಕೆಲಸ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಕೈತಿ ನೋಡ್ರಿ. ಊಟ ಗೀಟ ಎಲ್ಲ ಮಾಡಿದ್ದೀವಿ ರೀ. ಎಲ್ಲ ಊಟ ಮಾಡಿ ಮಕ್ಕೊಳತ್ತಿದ್ವಿ. ಹನ್ನೊಂದೇನೋ ಹನ್ನೆರಡು ಗಂಟೆ ಆಗಿತ್ತು ರೀ ಟೈಮ್. ನೀವು ನೋಡ್ರಿ ಬಾಯಾಗ ಬಟ್ಟೆ ಹಾಕೊಂಡು ಮಕ್ಕೊಂಡಾನು. ಟಿ ವಿ ನೋಡಾತಿದ್ರು ಎಲ್ಲರೂ. ಇದು ನೋಡ್ರಿ ನೆಕ್ಸ್ಟ್ ಮಾರ್ನಿಂಗ್ ಅಂದ್ರೆ ನನ್ನ ಮಗಳ ಬರ್ಡೇ ದಿನ. ಭಾಳ ಅಂದ್ರೆ ಭಾಳ ಜನ ವಿಶಸ್ ಕಳ್ಸಿರಿ. ನಿಮ್ಮ ವಿಶಸ್ ಎಲ್ಲ ನೋಡಿ ನನಗಂತೂ ಫುಲ್ ಖುಷಿ ಆಯಿತು. ಯಾಕಂದ್ರೆ ನಮ್ಮ ಬರ್ತಡೇಗೆ ಮತ್ತು ಮನೆಯವ್ರ ಬರ್ತಡೇಗೆ ಇಷ್ಟು ವಿಶಸ್ ಎಲ್ಲ ಬಂದಿರಂಗಿಲ್ಲ. ನಾನೇ ಶಾಕ್ ಆದೀನಿ ರೀ ಒಂದು ಕ್ಷಣ, ಯಾಕಂದ್ರೆ ಅಷ್ಟು ವಿಶಸ್ ಬಂದಿದ್ದು ರೀ. ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಇವರೆಲ್ಲ ಮಾರ್ನಿಂಗ್ ಎದ್ದಿದ್ದರು ರೀ. ಇಲ್ಲಿ ನೋಡ್ರಿ ಅಕ್ಕಿ ಅಂತ ಜಳಕ ಮಾಡಿದ ತಕ್ಷಣ ಅರ್ಬಿ ಹಾಕಿ ಕೊಟ್ಟೇನಿ ರೀ. ಅವ್ರ ಅಕ್ಕ ಮಾಮನ ಬಿಟ್ಟು ಬರಾಕತ್ತಿದ್ದಿಲ್ಲ ರೀ. ಈಗ ನೋಡ್ರಿ ದೇವ್ರಿಗೆ ಹೊಂಟಿವಿ. ಟೈಮ್ ಹನ್ನೊಂದು ಆತು, ದೇವ್ರಿಗೆ ಹೊಂಟಿವಿ ಈಗ.
ಅದ್ವಿಕ್ ಬಾ ನಮ್ ಗೊಡ.
ಇವ್ರು ಇಲ್ಲದಾರು, ಇವ್ರು ಇಲ್ಲದಾರು, ಇಲ್ಲದಾನು.
ನಡಿಲಿ ಯಾಕಲೆ.
ಅವ ಅಲ್ಲಿ ನಿಂತಾನ, ರೆಡಿ ಆಗತ್ತ. ನೀನು ಹೊರಗೆ ಬಂದು ನಿಂತಾನು, ಏನ ರೆಡಿ ಆಗತ್ತ ನೋಡ್ರಿ ಅವ.
ಚಿಕ್ಕ
ನಡ್ರಿ.
ಅದ್ವಿಕ್ ಬಾ ಬಾ ನಮ್ ಕಡೆ ಬಾ, ದಾಡಾ ಬರ್ತಾನ ಬಾ.
ಇವತ್ತು ಅಮಾಸೆ ಆಗೈತೆ ನೋಡ್ರಿ. ಅಮಾಸೆ ದಿನ ನನ್ನ ಮಗಳ ಬರ್ತಡೇ ಬಂದ್ಬಿಟ್ಟೈತಿ.
ಚಿಕ್ಕಪ್ಪ ಪೇರ್ ತನಕ ಸರ್
ಒಳಗೆ ಸರಿರ್ಲಿ,
ಬಾ
ಬರ್ತಾನ ತಡಿ. ಸರಿ ಆತ, ಸರಿಲೇ ಆತ.
ಬಾ ನಮ್ ಗೊಡಾನಿ. ಅದೇನೆ ಇಲ್ಲಿ ಕಂದರ.
ನಾ ಹಿಂಗೆ ರೆಡಿ ಆಗಿ ನೋಡ್ರಿ, ಸಿಂಪಲ್. ಹೋಗುನ್ ಬರ್ರಿ ದೇವ್ರಿಗೆ, ತೋರಿಸ್ತೇನೆ, ದರ್ಶನ ಮಾಡಿಸ್ತೇನೆ. ಯಾವ ದೇವ್ರಿಗೆ ಅಂದ್ರೆ ಆಕಿ ಜವಳ ತೆಗ್ಸಿವಲ್ರಿ, ಅಲ್ಲೇ ಹೊಂಟೇವಿ. ಬರ್ರಿ ಹೋಗು. ಇಲ್ಲೇ ನಾವು ಜವಳ ತೆಗ್ಸಿದ್ರಿ. ಹಳೆ ಲಾಗ್ದಾಗ ನೋಡಿದ್ರ ಗೊತ್ತಾಕತ್ ನನ್ನ ಮಗಳು ಜವಳದ ಲಾಗ. ಇದು ಯಾವಾಗೂ ಹಿಂಗೆ ಇರ್ತೈತಿ ನೋಡ್ರಿ ಹಾಕಿದ್ದು, ಯಾಕಂದ್ರೆ ಮದುವೆ ಹೊತ್ತು ಇರ್ತಾವ, ಹಂಗಾಗಿ ಹಿಂಗೆ ಇರ್ತೈತಿ. ಇವ್ರೇನ ಇಲ್ಲದಾರು. ಕಾಯಿ ಹಣ್ಣು ಎಲ್ಲ ತಂದೀವಿ, ಹೋಗ್ಬೇಕು ನೋಡ್ರಿ.
ಹಾಯ್ ವೇದ ನೋಡಿ ಟಾಟಾ ಮಾಡು.
ಯಾರೆಲ್ಲ ನನ್ನ ಮಗಳಿಗೆ ವಿಶ್ ಮಾಡ್ರಿ ಎಲ್ಲರಿಗೂ thanks ರೀ. ಈಕಿ ಹಾಯ್ ಮಾಡಾತ ನೋಡ್ರಿ ಎಲ್ಲರಿಗೆ. ಹ್ಯಾಪಿ ಬರ್ಡೇ ಚಿಟ್ಟಿ ಚಿಟ್ಟಿ. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡೇವಿ ನೋಡ್ರಿ. ಅವತ್ತು ಬೇರೆ ಮಂಗಳವಾರ ಅಮಾವಾಸ್ಯೆ ಆಗಿತ್ತು. ದೇವ್ರ ಪೂಜೆ ಎಲ್ಲ ಮಾಡಿದ್ರು. ಹಾಗಾಗಿ ನಾವು ದರ್ಶನ ಎಲ್ಲ ಮಾಡಿ ಎಣ್ಣೆ ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಗೆ ಹಾರ ಎಲ್ಲ ಕೊಟ್ಟು ಬಂದ್ವಿ. ಆಮೇಲೆ ಪ್ರಸಾದ ಇತ್ತು ರೀ, ಪ್ರಸಾದ ತಿನ್ಕೊಂಡ್ರಿ. ನಾವು ತಿನ್ನಲಿಲ್ಲ, ಯಾಕಂದ್ರೆ ನಾವು ಉಪವಾಸ ಇದ್ವಿ ಮಂಗಳವಾರ, ಹಂಗಾಗಿ ನಾವು ತಿನ್ನಕ್ಕೆ ಹೋಗಲಿಲ್ಲ. ಅವ್ರು ಎತ್ಕೊಂಡು ಅಡ್ಡಾಡತ್ತಾರ ನೋಡ್ರಿ ಅವ್ರನ್ನ. ನನಗೆ ಅವ್ರಿಬ್ರು ಅವ್ರಿದ್ರ ಒಂದು ಸ್ವಲ್ಪ ರೆಸ್ಟ್ ಸಿಗ್ತೈತೆ ನೋಡ್ರಿ, ಯಾಕಂದ್ರೆ ಅವ್ರ ಕಡೆ ಹೋಗಿರ್ತಾಳೆ ಆಕಿ. ಇವ್ರು ಬರೀ ಕ್ಯಾಮ್ರಾಸ್ ಕಾಣ್ತಂದ್ರೆ ಹಾಯ್ ಹಾಯ್ ಮಾಡ್ತಾರೆ. ಇವ ಒಬ್ಬ ತೆಂಗಿನಕಾಯಿ ಹೊಡ್ಯಾಕ ಓಡಾಡತಾನ.
ರೌಂಡ್ ಎಲ್ಲ ಹಾಕಿ ಬಂದ್ವಿ ನೋಡ್ರಿ. ಈಗ ಎಲ್ಲ ಮುಗೀತು. ಮುಗಿಸ್ಕೊಂಬಂದು ನಾ ಇಲ್ಲಿ ಕುಂತೇನಿ. ನಮ್ಮ ಮನೆಯವರು ಫೋನ್ಯಾಗ ಮಾತಾಡತ್ತಾರ್ರಿ, ಹೊರಗದಾರು. ಯಾಕಂದ್ರೆ ಮಾಡ್ಬೇಕಲ್ರಿ ಬರ್ತಡೇ, ಹಂಗಾಗಿ ಇದನ್ನೊಂದು ಹಾರ ಇಸ್ಕೊಂಡೇವು ನೋಡ್ರಿ. ಇವ್ರು ನೋಡ್ರಿ ಇಲ್ಲದಾರು. ಆಕಿನ ಬಿಟ್ಟು ಇಳವಲ್ರಿ ಅವ, ಆಕಿ ಇಳವಲ್ರಿ ಆಕಿ. ಕುಂದಿರಿ ಒಂದು ಐದು ನಿಮಿಷ ರೀ. ಇವ್ರಿಗೆ ಪ್ರಸಾದ ತಿನ್ಸಾತೀವ್ರಿ. ನಾನು ಉಪವಾಸ ರೀ ಇವತ್ತು, ಹಂಗಾಗಿ ನಾ ತಿನ್ನಾತಿಲ್ಲ, ಇವ್ರಿಗೆ ತಿನ್ಸಾತೀನಿ. ನನ್ನ ಮಗಳು ನೋಡ್ರಿ, ಅವ್ರ ಮಾಮ ಹೋಗ್ಯಾನ ಅಲ್ಲಿ ಹೊಂಟಾ ನೋಡ್ರಿ ಹಾಕ್ಸ್ಕೊಂಬರಾಕ. ಅವ್ನು ಬಿಡಾಕತ್ತೇ ಇಲ್ರಿ ಆಕಿ. ಅವ ಅಲ್ಲಿ ಹೋಗ್ಯಾನಲ್ರಿ ಹಾಕ್ಸ್ಕೊಂಬರಾಕ, ಅದಕ್ಕೆ ಅವ್ನ ಬೆನ್ನ ಹತ್ತಿ ನೋಡ್ರಿ. ಇವ್ರೊಟ್ರು ಇಲ್ಲಿ ಕುಂತು ನಾತಾರು. ಇವ್ ಇಲ್ಲದಾನು. ಇವ್ರ ಅಮ್ಮಾರು ಏನು ಬರ್ತಾರೆ ಬೆಳಗಾವಿಂದ,
ನಮ್ಮಮ್ಮ
ಒಬ್ಬಾಕೆ ಬರ್ತಾರ. ಹ್ಞೂ, ಸೂಪರ್ ಆಗೈತ್ನಾ?
ಸಸ್ಯ ಕರೋದೇನೋ.
ಹ್ಞೂ, ಹಾಯ್. ಬೆಂಗಳೂರಿಂದ ಬಂದ ನೋಡ್ರಿ ಇವ ನನ್ನ ಮಗಳ ಬರ್ತಡಕ್ಕೆ. ಆರಾಮದಿಲ್ಲಪ್ಪ?
ಆರಾಮಕ್ಕ, ನೀನು?
ನಾವು ಆರಾಮದೇವ್ ನೋಡಪ್ಪ. ರೀ ಅವ್ರ ಮಾಮ ಡ್ಯೂಟಿ ಮುಗಿಸ್ಕೊಂಡು ಈ ಕಡೆದು ಈ ಕಡೆ ಬಂದಾನು. ನನಗೆ ಪ ಮೆಸೇಜ್ನ್ಯಾಗಾರ ಬರಂಗಿಲ್ಲ ಅಂತ ಹೇಳ್ಯಾನು. ಈಗ ನೋಡಿದ್ರೆ ಬಂದಾನು. ಮಾಮಗಳು ಭಾಳ ಮಂದಿ ಅದಾರ ನೋಡ್ರಿ ಒಟ್ಟಕ್ಕಿಗೆ.
ಸರ್ಪ್ರೈಸ್ ಸರ್ಪ್ರೈಸ್.
ಅದ್ರ ಸರ್ಪ್ರೈಸ್. ಚಾ ಕುಡಿಯತ್ತೀವ್ರಿ ಅದಕ್ಕೆ. ಊಟ ನಾಷ್ಟ ಮಾಡದ್ರ ಒಲ್ಲೆ ಅಂತ್ರಿ.
ನನಗೆ ಚಿಟ್ಟಿನ ಕೊಡ್ತೀನಿ ಅಂದಾಳ್ರಿ ಈಕಿ. ಚಿಟ್ಟಿನ ಮದುವೆ ಆಗ್ತೀನಿ ರೀ ನಾನು.
ಹಾಂ ರೀ, ಮದುವೆ ಐತ್ರಿ ಇವತ್ತು. ಅಕ್ಕಿ ಕಾಳು ಒಗ್ಯಾಕ ಬರ್ರಿ ಎಲ್ಲರೂ.
ಅಕ್ಕಿ ಕಾಳು ಯಾಕೆ ಬರ್ರಿ, ನಂದು ಈಕಿನ ಮದುವೆ ಐತ್ರಿ.
ಅಮಾಸಿ ದಿನ ಮದುವೆ ಇಟ್ಕೊಂಡೇವಿ ನೋಡ್ರಿ.
ನೋಡ್ರಿ ನಾನು ಹೆಂಗೆ ನೋಡ್ತಾಳ್ರಿ ಈಕಿ.
ಹ್ಞೂ.
ಬರ್ರಿ, ಕರ್ಕೊಂಡು ಹೋಗ್ಬರ್ರಿ ಅವನ. ಜಲ್ದಿ ಬರ್ರಿ, ಬರ್ರಿ ಬರ್ರಿ, ಒಳಗ್ ಬರ್ರಿ. ಎಲ್ಲಿಗೆ ಹೋಗಂಗಿಲ್ಲ. ಆ ಶಾಲಿಗೆ ಹೋಗ್ಬೇಕಿಲ್ಲ ಯಾಕ?
ಇನ್ನೊಂದು ಏನು ಖುಷಿ ಅಂದ್ರೆ ರೀ, ಗುಡ್ ವಿಶ್ ಫೌಂಡೇಶನ್ ಮೈಸೂರು ವತಿಯಿಂದ ಮಕ್ಕಳ ಕಡೆಯಿಂದ ವಿಶ್ ಮಾಡಿಸಿ ಕಳ್ಸ್ಯಾರ ನಮಗೆ ಆಶ್ರಮದಿಂದ. ಅದಂತೂ ಭಾಳ ಖುಷಿ ಆಯ್ತು ನೋಡ್ರಿ. ಮೂರು ಗಂಟೆ ಆಗೈತೆ ನೋಡ್ರಿ ಟೈಮ್. ಚಾಲು ಮಾಡಿದ್ವಿ ಮತ್ತು ಡೆಕೋರೇಷನ್ ಗಿಕೋರೇಷನ್ ಅಂಥೇಳಿ ಎಲ್ಲ ತೊಗೊಂಡು ಹೊಂಟಾರ ಆ ಕಡೆ ನಮ್ಮ ಮನೆಯವ್ರು ಕರ್ಕೊಂಡು. ನಮಗೆ ಯಾರ್ಯಾರೆಲ್ಲ ಹೆಲ್ಪ್ ಮಾಡ್ಯಾರಲ್ಲ ಈ ವಿಡಿಯೋ ಮುಖಾಂತರ thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಒಂದು ಫಂಕ್ಷನ್ ಆಗ್ಬೇಕಂದ್ರೆ ಈಸಿ ಇರಂಗಿಲ್ಲ ರೀ. ಅದ್ರಾಗೂ ಇದು ನನ್ನ ಮಗಳ ಬರ್ಡೇ ಅಂತೂ ಭಾಳ ದೊಡ್ಡ ಮಟ್ಟದಾಗ ಮಾಡಿದ್ರು ಎಲ್ಲ ಊರ ಹಿರಿಯರು ಎಲ್ಲರೂ ಸೇರಿ. ಬೇರೆಯವ್ರದ್ದು ಅನ್ನೋಕ್ಕಿಂತ ನಮ್ದು ಅಂಥೇಳಿ ನಿಂತು ಎಲ್ಲರೂ ಮಾಡ್ಕೊಂಡ್ರಿ. ಅದಂತೂ ಭಾಳ ಖುಷಿ ವಿಚಾರ ನೋಡ್ರಿ ನನಗಂತೂ. ಎಲ್ಲ ನಾವು ಎಲ್ಲಿ ಮಾಡಿದ್ದಂದ್ರೆ ನಮ್ಮ ಊರ ಪಂಚಾಯತಿ ಒಳಗೆ ಮಾಡೇವಿ ನೋಡ್ರಿ. ನೋಡ್ಬೋದು ಹೆಸರು ದೇವಲಿಂಗಿ ಕೊಪ್ಪ. ಅಂದ್ರೆ ಎರಡು ಊರು ಸೇರಿ ಜೋಡಳ್ಳಿ ಆಗೈತಿ. ದೇವಲಿಂಗಿ ಕೊಪ್ಪ ಮತ್ತು ದಾಸನೂರ ಇವೆರಡು ಹಳ್ಳಿಗಳು ಸೇರಿ ಜೋಡಳ್ಳಿ ಅಂತ ಆಗೈತಿ. ಹಾಗಾಗಿ ಜೋಡಳ್ಳಿ ಜೋಡಳ್ಳಿ ಅಂತಾರೆ ರೀ.
ಹಾಯ್.
ಕೆಳಗೆ ಬಿಡಕಿನ, ಕೆಳಗೆ ಬಿಡು, ಹೊಡ್ಯಾತ ಆಕಿ. ಬಾ ಚಿಟ್ಟ ಮೇಲೆ ಕಮ್ಮಿ ಬಿ.
ಇಲ್ ಬಾ ಚಿಟಿ, ಇಲ್ ಬಾ ಇಲ್ಲಿಗ ಈಗ ಬಾ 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 ಬರ್ರಿ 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 ಬರ್ರಿ. ಇಲ್ಲ ನೋಡಿ, ಇಲ್ಲ ಈಗ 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 ಹಾಯ್ ಮಾಡ ಅಕ್ಕ, ಹಾಯ್ ಮಾಡ ಅಕ್ಕ, ಹಾಯ್ ಮಾಡ. ಈ ಕಡೆ ಬಾ, ಈ ಕಡೆ ಬಾ. ಹಿಂದ್ ಬಾ. ಏನದ ಅಂಬ? ಏನದ ಅಂಬೋ?
ಚಿಟ್ಟಿ ಹಾಯ್ ಮಾ.
ಹಾಯ್ ಮಾಡು ಅಕ್ಕ, ಹಾಯ್ ಮಾಡೋದು. ಹಾಯ್.
Once again wish happy birthday.
ಅಲ್ಲ ನೋಡಲ್ಲ, thank you ಹೇಳ, thank you ಹೇಳ, Thank you ಹೇಳ.
Thanks ಹೇಳೋ ಚಿಟ್ಟಿ.
ಪಾ ಪಾ ಕೊಡು. ಹಾ.
ಇದು ನೋಡ್ರಿ, ಡೆಕೋರೇಷನ್ ಮಾಡ್ಬೇಕಾದ್ರೆ ನಮ್ಮ ಮನೆಯವ್ರು ನನಗೆ ಕಾಲ್ ಮಾಡಿ ಕರೆದ್ರು, ನೋಡ್ ಬಾ ಅಂಥೇಳಿ. ನಾನು ಹೋಗಿದ್ದೆ. ಆಮೇಲೆ ಬೇಬಿ ಅನ್ನೋ ಬಾಕ್ಸಸ್ ಅದನ್ನ ಓಪನ್ ಮಾಡಿ ಇಟ್ಟಿದ್ದಿಲ್ಲ, ಹಾಗಾಗಿ ಓಪನ್ ಮಾಡಿ ನಾನು ಸೆಟ್ ಮಾಡಿ ಕೊಡತ್ತಿದ್ದೆ. ನಾವು ಹೆಂಗೆ ಹೇಳಿದ್ವಲ್ರಿ ಹಂಗೆ ಡೆಕೋರೇಷನ್ ಮಾಡಿದನ್ ರೀ ಅಣ್ಣ, ಮಹೇಶ್ ಅಣ್ಣ ಅಂತೇಳಿ. ಅವನಿಗೆ ಈ ವಿಡಿಯೋ ಮುಖಾಂತರ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾರ ರೀ ಎಲ್ಲರೂ. ಫೈನಲಿ ನೈಟ್ ಹಿಂಗಾಗಿತ್ತು ನೋಡ್ರಿ ಫಂಕ್ಷನ್. ನಾವು ಆ್ಯಕ್ಚುಲಿ ಐದು ಗಂಟೆಗೆ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದ್ರೆ ಹುಡುಗಿ ಕಿರಿಕಿರಿ ಮಾಡ್ತಾಳೆ, ಅದ್ರಾಗ ಸಂಚನ ನಿದ್ದೆ ಬೇರೆ ಮಾಡಂಗಿಲ್ಲ ರೀ. ಹಾಗಾಗಿ ಕಿರಿಕಿರಿ ಮಾಡ್ತಾಳೆ ಅಂತೇಳಿ ಐದು ಗಂಟೆಗೆ ಕೇಕ್ ಕಟ್ ಮಾಡಿಸಿ ಆಮೇಲೆ ಮುಂದೆ ಫಂಕ್ಷನ್ ಏನು ಇರ್ತೈತಿ ಅದನ್ನು ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡಿದ್ವಿ. ನನ್ನ ಮಗಗೆ ನೋಡ್ರಿ, ಆಕಿಗೆ ಅರ್ಬಿ ಮ್ಯಾಚ್ ಆಗುವಂಗೆ ಅರ್ಬಿ ತೊಗೊಂಡಿದ್ವಿ ಅವ್ನಿಗೆ. ಅವು ಹಾಕ್ಕೊಂಡು ರೆಡಿ ಆಗ್ಯಾನ, ಎಲ್ಲರೂ ನಿಂತಾರ. ಆದ್ರೆ ಒಬ್ಬರು ಹೊರಗೆ ಬರಾಕ ತಯಾರಿಲ್ಲ ರೀ. ಹಾಗಾಗಿ ನಿಂತಿದ್ವಿ ರೆಡಿ ಆಗಿ ಆಗಿ. ನಾನು ರೆಡಿ ಆದ್ನಿ, ಎಲ್ಲರೂ ರೆಡಿಯಾಗಿ ಕುಂತಾರ. ಆದ್ರೆ ಇನ್ನೂ ಹೊರಗೆ ಬರಾಕ ತಯಾರಿಲ್ಲ ರೀ ಯಾರು. ಅದ್ರಾಗ ಕಲಾವಿದರು ಬೇರೆ ಬಂದುಬಿಟ್ಟಿದ್ರು. ನನ್ನ ಮಗಳಿಗೆ ನೋಡ್ರಿ ಫ್ರಾಕ್ ರೀ, ಇದು ಫ್ರಾಕ್ ಅವ್ರ ಮಾಮ ಕೊಡ್ಸ್ಯಾನ ರೀ. ನಾನು ರೆಡಿಯಾಗಿ ನಿಂತೀನಿ. ಅವ್ರ ಮಾಮನ ಬಿಟ್ಟು ಬರವಲ್ರಿ ಆಕೆ ಅಂತೂ. ಅವ್ರ ಮಾಮ ಅಂದ್ರೆ ಮೊದ್ಲ ಪ್ರೀತಿ ರೀ, ಅದ್ರಾಗ ಬರ್ಡೇ ಅಲ್ರಿ, ಹಾಗಾಗಿ ಯಾರ ಕಡೆ ನನ್ನ ಕಡೆನೂ ಬರಾಕತ್ತಿರ್ಲಿಲ್ಲ ರೀ ಆಕೆ. ಅವ್ರ ಡಾಡಾನು ರೆಡಿ ಆಗ್ಯಾನ. ಹೆಂಗಂದ್ರೆ ರೀ, ಅದ್ವಿಕ ಮತ್ತು ವೇದಾಗ dress combination colour combination same ಇತ್ತು. ಆಮೇಲೆ ನನಗೆ ನಮ್ಮ ಮನೆಯವ್ರಿಗೆ ಸೇಮ್ ಕಾಂಬಿನೇಷನ್ ಇತ್ತು. ನಮ್ಮ ತಮ್ಮ ನೋಡ್ರಿ ಮುಖ ಅದು ತೊಳ್ಕೊಂಬಂದಾನು. ಎಲ್ಲರೂ ಕಲಾವಿದರು ಬಂದಾರ ನೋಡ್ರಿ.
ಏನಣ್ಣ ಇದು ನಮ್ದಲ್ಲ, ನಿಮ್ಮ ವಿದ್ಯಾ ವೈನಿ ಅವ್ರದ್ದು ಯೂಟ್ಯೂಬ್ ಚಾನಲ್ದ ವಿಡಿಯೋ.
ಲಾಗ್ ಮಾಡತ್ತೀರೇನ?
ಕೆಲವೊಂದು ಕಲಾವಿದರು ಗೊತ್ತಿದ್ರು, ಆಮೇಲೆ ಕೆಲವೊಂದು ಕಲಾವಿದರು ಹೊಸಬ್ರಿದ್ರು. ಆದರೂ ನಮ್ಗೆ ಯಾರೂ ಹೊಸಬ್ರು ಅನ್ನಿಸ್ಲಿಲ್ಲ, ಪರಿಚಯ ಇಲ್ಲ ಅನ್ನೋರು ಅಂತ ಅನ್ನಿಸ್ಲಿಲ್ಲ. ಯಾಕಂದ್ರೆ ಅವರು ಅಷ್ಟು ಕ್ಲೋಸಾಗಿ ನಮ್ಮ ಜೊತೆ ಬೆರ್ತಿದ್ರು. ಹಾಗಾಗಿ ಎಲ್ಲ ನಮ್ಮ ಫ್ಯಾಮ್ಲಿ ಥರ ಅನ್ನಿಸ್ತು ನೋಡ್ರಿ ನನಗಂತೂ, ಹೊರಗಿನವ್ರು ಯಾರೂ ಅನ್ನಿಸ್ಲಿಲ್ಲ. ಇನ್ನೊಂದು ಏನಂದ್ರೆ ರೀ, ನಮ್ಮ ಮನೆಯವ್ರ ಜೊತೆ ಯಾವಾಗೂ ಸಪೋರ್ಟಾಗಿರ್ತಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ ರೀ. ಯಾಕಂದ್ರೆ ಅವ್ರು ಬೆಳಿಬೇಕನ್ನೋ ಕಾರಣನೂ ಇವರು ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಅಷ್ಟು ಸಪೋರ್ಟಿವ್ ಆಗಿದಾರೆ ರೀ. ಒಬ್ಬ ಕಲಾವಿದನ ಯಶಸ್ಸಿನ ಹಿಂದೆ ಎಷ್ಟು ಕಲಾವಿದರ ಸಪೋರ್ಟಿವ್ ನಮ್ಮ ಮನೆಯವ್ರು ನೋಡಿ ನಾನು ತಿಳ್ಕೊಂಡಿದ್ದು. ನಮ್ಮ ಮನೆಯವ್ರ ಟೀಮ್ ಏನೈತಲ್ಲ, ಅವ್ರ ಹಿಂದೆ ನಿಂತು ಸಪೋರ್ಟಿವ್ ಆಗಿರ್ತಾರಲ್ಲ, ಅವ್ರನ್ನ ನೋಡಿ ಭಾಳ ಖುಷಿ ಆಯ್ತು. ನಾವಂತೂ ರೆಡಿಯಾಗಿ ಹೊರಗೆ ಬಂದರೂ ಯಾರೂ ಹೊರಗೆ ಬರಾಕ ತಯಾರಿಲ್ಲ ರೀ. ಯಾಕಂದ್ರೆ ರೆಡಿ ಆಯ್ತು ಆಗ್ತಿರ್ತಾರಲ್ಲ ರೀ. ಹಾಗಾಗಿ ಐದು ಗಂಟೆ ಐದು ಗಂಟೆ ಅಂದ್ಕೊಂಡು ಎಂಟು ಗಂಟೆ ಆಯ್ತು ನೋಡಿರಿ ನನ್ನ ಮಗಳನ್ನ ಸ್ಟೇಜಿಗೆ ಹತ್ತಿಸ್ಬೇಕಂದ್ರೆ. ಅದ್ರಾಗ ದೂರ ದೂರ ಊರಿಂದ ಕಲಾವಿದರೆಲ್ಲ ಬಂದಿದ್ದರು, ಹಾಗಾಗಿ ಲೇಟ್ ಆಯ್ತು ನೋಡಿರಿ. ಅವ್ರ ಮನೆಯವ್ರು ಬರ್ಲಾರ್ಕ ನಾವು ಹೊಂಟ್ಬಿಟ್ಟೆವು ನೋಡಿರಿ ಒಂದು ಗುಂಪು ಮಾಡ್ಕೊಂಡು. ನಾ ಇನ್ನೂ ಹಿಂದೆ ನಿಂತಿದ್ದೆ, ಯಾಕಂದ್ರೆ ಎಲ್ಲರೂ ಬರಲಿ, ಎಲ್ಲ ಎಲ್ಲರ ಜೊತೆ ಹೋದ್ರೆ ಆಯ್ತು ಅಂಥೇಳಿ. ಆದರೂ ಯಾರೂ ಬರಕ್ಕೆ ತಯಾರಿರಲಿಲ್ಲ. ಆಮೇಲೆ ನಮ್ಮ ಅಣ್ಣ ನೋಡಿರಿ, ನಂಗೆ ಕೇಳಿದನು ರೀ, ಏನಂದ್ರೆ ಪಟಾಕಸಿ ಎಲ್ಲ ತಂದಿರಿಲ್ಲ ಅಂತ ಅಂದಿದ್ದನು ರೀ. ಇಲ್ಲ ತಂದಿಲ್ಲ ಅಂತ ಹೇಳಿದ್ದೆ ರೀ. ಹಾಗಾಗಿ ಹೋಗಿ ಪಟಾಕಸಿ ಎಲ್ಲ ತೊಗೊಂಬಂದು ನೋಡಿರಿ. ಒಂದು ಜಾತ್ರೆ ಇರ್ತೈತಲ್ರಿ, ಹಂಗಾಯ್ತು ನೋಡಿರಿ ನನ್ನ ಮಗಳ ಬರ್ತಡೇ. ನನಗಂತೂ ಭಾಳ ಖುಷಿ ಐತಿ. ಎಕ್ಸ್ಪೆಕ್ಟೇಷನೇ ಇಟ್ಟಿರ್ಕಿಲ್ಲ ರೀ ಇಷ್ಟು ಆಗ್ತೈತಿ ಇಷ್ಟು ದೊಡ್ಡ ಮಟ್ಟದಾಗ ಅಂಥೇಳಿ. ನೋಡ್ರಿ ನನ್ನ ಮಗಳು ಹಾಯ್ ಮಾಡಾತಾಳು. ಆಕಿ ಸುಮ್ಮನೆ ಇರಲಿ ಅಂತೇಳಿ ನಾ ಅಂತೂ ಆಕಿ ಡ್ಯಾನ್ಸ್ ಮಾಡ್ಕೊಂಡ ಇದ್ದೀನಿ ನೋಡ್ರಿ. ಫುಲ್ ಬರ್ಡೇ ಮುಗಿತನೂ ಆಕಿಗೆ ಡ್ಯಾನ್ಸ್ ಮಾಡ್ಕೊತನ ಸುಮ್ಮನೆ ಆಗಿಸಿ ಸುಮ್ಮನೆ ಸುಮ್ಮನೆ ಅಂದ್ರೆ ಮಕ್ಕೋತಾಳೆ ಅಂಥೇಳಿ ಆಕಿ ಕಿರಿಕಿರಿ ಮಾಡ್ತಾಳೆ ಇನ್ನು ಮಕ್ಕೊಳ್ಳೋ ಟೈಮಿಗೆ ಅಂತೇಳಿ. ಎಲ್ಲಿ ನಿಂತು ಸ್ಟೇಜ್ ಮ್ಯಾಗ ನಿಂತರು ಬರೀ ಡ್ಯಾನ್ಸ ಮಾಡೀನಿ ರೀ ಆಕಿನ ಎತ್ಕೊಂಡು. ಆಕೆ ಅಂತೂ ಅವ್ರ ಮಾಮನ ಕಡೆ ಹೊಕ್ಕಿನಂತ ಅಳಾಕತ್ಬಿಟ್ಟಾಳ ಫುಲ್. ಅವ್ರ ಮಾಮಾರ ಇರ ಬರ್ತೇನೆ ನಾನು ಅಂಥೇಳಿ ಬಂದ ನೋಡ್ರಿ. ಈಗ ಫೈನಲಿ ಹೊಂಟೀವಿ ಈಗ ಸ್ಟೇಜ್ ಕಡೆ. ನೋಡುಂಬರ್ರಿ ಹೆಂಗಿತ್ತು ಅಂತೇಳಿ ನಿಮಗೂ ತೋರಿಸ್ತೀವಿ, ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಸ್ಟೇಜ್ ಹಿಂದ್ಗಡೆನ ಅಡುಗೆ ಮಾಡಿಸಿದ್ದೀವಿ ನೋಡ್ರಿ. ಅಡುಗೆ ಅಂದ್ರೆ ನಮ್ಮ ಮನೆಯವ್ರು ವಹಿಸ್ಕೊಂಡಿದ್ರು ಎಲ್ಲ. ನಮ್ಮ ಮಾವಾರ ಫ್ರೆಂಡ್ ಅಂತ್ರಿ ಅವರು, ಚಿಕ್ಕವರಿದ್ದಾಗಿಂದ ನೋಡ್ಕೊಂಡು ಬೆಳೆದಿದ್ರಂತ. ಹಾಗಾಗಿ
ಅಡ್ಗಿದೆಲ್ಲ ನಾನು ನೋಡ್ಕೋತೀನಿ ಅಂತೇಳಿ ಅವರ ವಹಿಸ್ಕೊಂಡ್ರು ನೋಡ್ರಿ. ಮೊದಲ ಎಲ್ಲ ಕಿರಾಣಿ ಸಂತೆ ಎಲ್ಲ ಮಾಡ್ಕೊಂಡಿದ್ದರು ರೀ ಮನೆಯವ್ರು, ನಮ್ಮ ಮನೆಯವರು. ಆದರೂ ಅವ್ರು ಬಿಡಲೇ ಇಲ್ರಿ, ಬಂದು ನಾನೆಲ್ಲ ನೋಡ್ಕೊತೀನಿ ಅಂತೇಳಿ ಅದ್ರದ್ದು ಕಿರಾಣಿ ಸಂತಿದೆಲ್ಲ ಅಮೌಂಟ್ ವಾಪಸ್ ನಮ್ಮ ಮನೆಯವ್ರಿಗೆ ಹಾಕ್ಯಾರ ರೀ. ಆಮೇಲೆ ನನ್ನ ಫ್ರೆಂಡ್ಸ್ ಬಂದಿದ್ದರು ರೀ, ಇವರೊಬ್ಬರು ಒಬ್ಬನ ಧಾರವಾಡನ್ಯಾಗ ಇರ್ತಿದ್ದನು ರೀ, ಅವ ಬಂದಿದ್ದ. ಆಮೇಲೆ ಅಣ್ಣ ಮುಧೋಳಿಂದ ಬಂದಿದ್ದ.
ನೋಡ್ಬೋದು ನೀವು, ಸ್ಟೇಜ್ ಹಿಂಗೆ ರೆಡಿ ಆಗೈತಿ ಫೈನಲಿ ನಾವು ಹೆಂಗೆ ಹೇಳಿ ಹಂಗೆ. ಆಮೇಲೆ ಇನ್ನೂ ಜನ ಅರ್ಧ ಜನ ಅಷ್ಟೇ ಬಂದಾರ, ಇನ್ನೂ ಯಾರೂ ಬಂದಿದ್ದಿಲ್ಲ. ಆಮೇಲೆ ನಮ್ಮ ಮಾವಾರು ನೋಡ್ಬೋದು, ಅಡ್ಗಿದೇನು ವಹಿಸ್ಕೊಂಡಿದ್ರಲ್ರಿ ಅವ್ರು ಅವರು ಮತ್ತು ಕೆಲವೊಂದಿಷ್ಟು ಜನ ನಮ್ಮ ಮಾವಾರ್ದು ಬ್ಯಾನರ್ ಹಾಕ್ಸಬೇಕು ಹಾಕ್ಸಬೇಕು ಅಂದಿದ್ದಕ್ಕೆ ನನ್ನ ಮಗಳದ್ದು ಫೋಟೋ ಜೊತೆ ಬ್ಯಾನರ್ ಹಾಕ್ಸ್ಯಾರ ನೋಡ್ರಿ. ಯಾಕಂದ್ರೆ ಅವರು Uttarakarnataka ದ ಗಾನ ಕೋಗಿಲೆ ಅಂತನ ಬಿರುದೈತೆ ನೋಡ್ರಿ ನಮ್ಮ ಮಾವಾರಿಗೆ. ಹಾಗಾಗಿ ಎಲ್ಲರೂ ಅದು ಫೋಟೋ ಹಾಕ್ಸಬೇಕು ಹಾಕ್ಸಬೇಕು ಅನ್ನೋಣ ಫೋಟೋ ಬ್ಯಾನರ್ ರೆಡಿ ಮಾಡಿಸಿ ಹಾಕ್ಸ್ಯಾರಿ ನಮ್ಮ ಮನೆಯವರು. ಈಕೆ ಅಂತೂ ನೋಡ್ರಿ ಅಳ್ತಾಳಂತ ಮಾಡಿದ್ದೆ ನಾ ಅಂತೂ. ಫುಲ್ ಸ್ಟೇಜ್ ನೋಡಿದ ತಕ್ಷಣ ಡ್ಯಾನ್ಸ್ ಹೊಡ್ಯಾಕತ್ಬಿಟ್ಟಾಳ್ರಿ. ಇಲ್ಲಿ ನೋಡ್ರಿ ನಾ ಅಂತೂ ಡ್ಯಾನ್ಸ್ ಮಾಡಾಕತ್ತೀನಿ. ಅದ್ರಾಗ ಒಂದು ನಾಲ್ಕು ಫೋಟೋ ಈಗ ತಕೊಂಬಿಡ್ಬೇಕಂತೇಳಿ ಬಡ ಬಡ ಒಂದು ನಾಲ್ಕು ಫೋಟೋ ರೀ ತಕೊಂಬಿಟ್ಟಿವ್ರಿ. ಯಾಕಂದ್ರೆ ಆಕಿ ನಿದ್ದೆ ಬಂದು ಅಳ್ತಾಳ ಅಂತೇಳಿ ಎಲ್ಲ ಫೋಟೋ ಅರ್ಧ ಹೊಡ್ಕೊಂಡ್ಬಿಟ್ರಿ. ಆಗ ಇಲ್ಲಿ ನೋಡ್ಬೋದು ಅವ್ರ ಮಾಮ ಅವ್ರ ಅಕ್ಕನೂ ಎತ್ಕೊಂಡು ಫೋಟೋ ಹೊಡ್ಕೊಳತ್ತಾರು. ಇಷ್ಟು ಬಂದು ನಿಂತರು ಇನ್ನೂ ಯಾರೂ ಬರಾಕೆ ತಯಾರೇ ಇಲ್ರಿ. ನಾವು ಸ್ಟೇಜ್ ಹಚ್ಬೇಕು ಹತ್ಬೇಕಂದ್ರೆ ಅಣ್ಣ ಪಟಾಕಿ ಹಚ್ತೇವೆ ತಡಿ, ಆಮೇಲೆ ಎಂಟ್ರಿ ಕೊಡಾಕತ್ರಿ ಅಂತೇಳಿ ಹೇಳಿ ಅಲ್ಲೇ ನಿಂದಿರಿಸಿ ಫೋಟೋ ಹೊಡ್ಕೊತೀವಿ ನಾವು ಅಂತೇಳಿ ಆಕಿನ ತೊಗೊಂಡು ಫೋಟೋ ಹೊಡ್ಕೊಳತ್ತಾರ್ರಿ. ಇದೇ ಸಂದರ್ಭದಾಗ ಒಂದು ನೆನಪಾಯ್ತು ರೀ. ಏನಂದ್ರೆ ರೀ, ನಮ್ಮ ಮಾವಾರ ಬಗ್ಗೆ ಎಲ್ಲರೂ ಹೇಳ್ತಾರೆ ರೀ. ನನಗೆ ಒಂದು ಕ್ಷಣ ಅನ್ಸೋದ್ರಿ, ನಮ್ಮ ಮಾವಾರ ನಿಮ್ಮ ಮಾವ ಇದ್ದಿದ್ರೆ ಹಂಗೆ ಮಾಡ್ತಿದ್ರು ಹಿಂಗೆ ಮಾಡ್ತಿದ್ರು ಅಂತೇಳಿ ಒಂದು ಕ್ಷಣ ನನಗೂ ಅನ್ನಿಸ್ತಿತ್ತು ರೀ, ಅವ್ರು ಇರ್ಬೇಕಿಂತ ಇರ್ಬೇಕಿಂತ ಅಂತೇಳಿ. ಏನು ಮಾಡೋಕ್ಕಾಗೋದಿಲ್ಲ ರೀ, ನಾವು ಎಲ್ಲರೂ ಅವ್ರ ಕಡೆ ಹೋಗಲೇಬೇಕು, ಯಾರೂ ಇರೋದಂತೂ ಇಲ್ಲ ರೀ ಇಲ್ಲಿ. ಆ ಟೈಮ್ ಒಳಗೆ ನನಗೆ ನೆನಪಾಗಿ ನೆನಪಾದ್ರು ನೋಡ್ರಿ ಎಲ್ಲರೂ ಹೇಳಿದ್ದು ಕೇಳಿ. ಆಮೇಲೆ ಬ್ಯಾನರು ಎಲ್ಲ ಮಾಡ್ಸಿದ್ದು ನೋಡಿ ಜನಕ್ಕೆಲ್ಲ ಭಾಳ ಹಚ್ಕೊಂಡಿದ್ರು ಅಂತ ಹೇಳ್ತಾರೆ ರೀ. ಹಾಗಾಗಿ ನನಗೂ ಒಂದು ಕ್ಷಣ ಅನ್ನಿಸ್ತ್ರಿ, ಇರಬೇಕಿತ್ತು ಇನ್ನೂ ನಮ್ಮ ಮಾವಾರು ಅಂತೇಳಿ ಅನ್ನಿಸ್ತ್ರಿ ಒಂದು ಕ್ಷಣ.
ಓಪನ್ ಮಾಡೋಂಗಿಲ್ರಿ, ಅದ ಹಂಗ ಹಚ್ಚೋದ್ರಿ.
ಅದ ಗ್ಯಾಪ್ನ್ಯಾಗ ನಾವಿಬ್ರು ಗಂಡ ಹೆಂಡ್ತಿನೂ ಒಂದೆರಡು ಫೋಟೋ ತೆಗ್ಸ್ಕೊಂಡ್ವಿ. ಭಾಳ ದಿನ ಆಗಿತ್ತು ಜೋಡಿ ಫೋಟೋ ತಕ್ಕೊಂಡು. ಆಮೇಲೆ ಇಲ್ಲಿ ನೋಡ್ರಿ ಇವರು ಆಕಿ ಫೋಟೋ ತೋರ್ಸಾತಾರ. ಚಿಟ್ಟಿ ಚಿಟ್ಟಿ ಅಂತ ಕರಿತಿದ್ವಲ್ರಿ, ಹಾಗಾಗಿ ನಾನು ಹೇಳಿದ್ದೆ ನಮ್ಮ ಮನೆಯವ್ರಿಗೆ ಬಟರ್ಫ್ಲೈ ಅಷ್ಟ ಮಾಡಿಸ್ ಅಂತ ಹೇಳಿದ್ದೀನಿ ರೀ, ಅದು ಬ್ಯಾನರ್ ಟೈಪ್. ಬಟ್ ಅವ್ರು ಆಕಿ ಫೋಟೋಕ್ಕೆ ಬ್ಯಾಕ್ ಬಟರ್ಫ್ಲೈ ಇಟ್ಟು ಡಿಸೈನ್ ಮಾಡಿಸಿದ್ರಿ, ಚಂದ ಆಗಿತ್ತು ರೀ ಅದು.
ಅದ್ರ ಜೊತೆ ಆಟ ಆಡತ್ತಾಳ್ರಿ ನನ್ನ ಮಗಳು. ಪಾರ್ಟ್ ಒನ್ ಒಳಗೆ ಇಷ್ಟ ಐತೆ ನೋಡ್ರಿ. Birthday celebration ಹೆಂಗಾಯಿತು ಅಂತ ತಿಳ್ಕೊಬೇಕಂದ್ರೆ ನೆಕ್ಸ್ಟ್ ಪಾರ್ಟ್ ಟೂ ಬರೋವರೆಗೂ ನೀವು ಕಾಯ್ಬೇಕಾಗೈತಿ. ಸೊ ಎಲ್ಲರೂ ಕಾಯಿರಿ, ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋನು ಪಾರ್ಟ್ ಟೂ ಒಳಗೆ. ಆಮೇಲೆ ನನ್ನ ಮಗಳು ಹೆಂಗೆ ಕಾಣತ್ತಾಳ ಅಂತೇಳಿ ಕಮೆಂಟ್ ಮಾಡಿರಿ ಕಮೆಂಟ್ ಒಳಗೆ. ಮತ್ತು ಸಿಗೋಣಂತ ನೆಕ್ಸ್ಟ್ ವ್ಲಾಗ್ದಾಗ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್ ರೀ ಎಲ್ಲರಿಗೂ.
ನಿಮಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು, ನಿಮಗಿದು ನಮ್ಮ ನಮಸ್ಕಾರ. ಹೇ ಪ್ರಭು. ಸಡಗರದಿಂದ ತೋರಣ ಕಟ್ಟಿ ಭಕ್ತಿ ಭಾವದ ದೀಪ ಹಚ್ಚಿ ಪಂಚಕಜಾಯ. ಸಡಗರದಿಂದ ತೋರಣ ಕಟ್ಟಿ ಭಕ್ತಿ ಭಾವದ ದೀಪವ ಹಚ್ಚಿ ಪಂಚಕಜಾಯದ ನೈವೇದ್ಯ ಬಿಟ್ಟು ಕರ್ಪೂರಾರುತಿ ನಿತ್ಯವೂ ಬೆಳಗಿ. ಜಯ ಜಯ ಗಣಪಗೆ ಪೂಜೆಯ ಮಾಡೋಣ, ಜಯ ಜಯ ಎನ್ನೋಣ, ಗಣಪಗೆ ಪೂಜೆಯ ಮಾಡೋಣ. ಶರಣು ಶರಣು ಗಣಪ ಶರಣು.
ಹಿಂಗ್ ಹಿಡ್ಕೊಂಡ್ ಬಂದ್ ಹೊಂಟೇವಿ.
ಕಳಸಕೊಪ್ಪದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ
ಕೈ ಬಿಡು, ಕೈ ಬಿಡು. ಹಾ, ಪುಣ್ಯ ಕೈ ಬಿಡು.
ಕುಮಾರಿ ವೇದ ಇವಳ ಮೊದಲನೆಯ ಹುಟ್ಟುಹಬ್ಬಕ್ಕೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಬಂಧುಗಳಿಗೆ, ಗುರು ಹಿರಿಯರಿಗೆ, ಅಕ್ಕ ತಂಗಿ ತಾಯಂದಿರಿಗೆ, ಮುದ್ದು ಮುದ್ದು ಪುಟಾಣಿ ಮಕ್ಕಳಿಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ.
ಹಾ, ಬಿಡ್ರಿ ಬಿಡ್ರಿ ಬಿಡ್ರಿ, ನಾನು ಚಿಟ್ಟಿನ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಬಾ ಬಾ ಚಿಟ್ಟಿ ಬಾ. ಏ ಚಿಟ್ಟಿ.
ಹತ್ತಾವಲ್ಲಿ.